ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಷ್ಮೇಶ್ವರ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಈಗ ಏನ್ ಮಾತಾಡ್ಬೇಕು?
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಹಸು ಚೆನ್ನಾಗಿದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಚಂದ್ರಗೌಡ.
ಯಾವ್ರು?
ಶಿಗ್ಗಾಂವ್.
ಸಿಗ್ಗಾವನ? ಓಕೆ, ಸ್ವಲ್ಪ ಈ ಕಡೆ ಬನ್ನಿ. ಏನ್ ಹೇಳಿದ್ರಿ ಕಾಕ ಹಸು ವ್ಯಾಪಾರ?
68 ಹೇಳಿದ್ರಿ.
68,000. ಎಷ್ಟನೇ ಸೂಲಿಂದ್ರ ಇದು?
ಇದು ಎರಡನೇ ಸಲ.
ಎರಡನೇ ಸೂಲ. ಗಬ್ಬತ್ತಿರಿದು?
ಗೊಬ್ಬ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದ್ರಿ?
ಇನ್ನು 15 ದಿವಸ.
ಇನ್ನೊಂದು 15 ದಿವಸ. ಫ್ರೆಂಡ್ಸ್, ಇನ್ನೊಂದು 15 ದಿವಸ ಹೋಗುತ್ತಂತ ನೋಡಿ. ಹಾಲಿಗೆ ಹೆಂಗೈತಣ್ಣ?
6 ಲೀಟ್ರ್.
ಒಪ್ಪತ್ತಿಗೆ? ಫ್ರೆಂಡ್ಸ್, ಒಪ್ಪತ್ತಿಗೆ 6 ಲೀಟರ್ ಹೇಳ್ತಾರ. ಅಲ್ಲಾಗ್ರಿ ಕಡೆ ಎಲ್ಲ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
62.
62,000.
ಹಾಂ.
ಫ್ರೆಂಡ್ಸ್, ಎಸು 62,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
88 61 08 07 45.
ಹಾ, ವ್ಯಾಪಾರ ಮಾಡ್ತೀರಾ ರೈತರ ಕಾಕ ನೀವು?
ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಾ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಹಸು ಕೂಡ ಚೆನ್ನಾಗಿದೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಕರ ಅಣ್ಣ ಅದು.
ಮೂರನೇ ಕರ. ಓಕೆ, ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದ್ 8-10 ದಿನ ಹೋಗುತ್ತ.
ಇನ್ನೊಂದ್ 8 ದಿವಸನ?
ಹಾ.
ಇನ್ನೊಂದ್ 8 ದಿವಸ ಅಂತ ನೋಡಿ. ಹಾಲಿಗೆ ಹೆಂಗೈತಣ್ಣ?
5-6 ಕೊಟ್ಟದಣ್ಣ.
5-6.
ಹಾ.
ಓಕೆ, ಒಪ್ಪತ್ತಿಗೆ 5ರಿಂದ 6 ಲೀಟರ್ ಹೇಳ್ತಾರೆ ನೋಡಿ. ಏನ್ ಹೇಳ್ಯಾರಣ್ಣ ವ್ಯಾಪಾರ?
55,000 ಆಯ್ತದ.
55,000.
ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
50ರ ಮೇಲೆ ಬಂದ್ ಬಿಡ್ತಾನ.
50ರ ಮೇಲೆ ಎಷ್ಟರ ಮೇಲೆ ಬಿಡ್ತೀರಾ? ಫ್ರೆಂಡ್ಸ್, ಎಸ್ 50,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
81 52 81 50 78.
ಹಾ. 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 ಓಕೆ, ರೈತರಣ್ಣ?
ಹಾ, ರೈತ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, HF ಹಸು. ಏನ್ ಹೇಳ್ತಾರೆ ಕೇಳೋಣ. ನೋಡಿ, ಹಸು ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ? ಬಸವರಾಜ್. ಯಾವ ಊರು?
ಇದಾವ್ರಿ.
ಇದವ್ರು ಲಕ್ಷ್ಮೇಶ್ವರದವರ? ಓಕೆ, ಇದು ಎಷ್ಟನೇ ಸೂಲಿಂದ್ರಿ ಹಸು?
ಮೂರನೇ ಸೋಲ್ರಿ.
ಮೂರನೇ ಸೂಲು. ಓಕೆ, ಮೂರನೇ ಸೂಲಿಂದ ಅಂದ್ರೆ ಹಲ್ಲಾಗ ಹೊಸದಾಗ್ರಿ. ಓಕೆ, ಇನ್ನು ಎಷ್ಟ್ ದಿವ್ಸ ಹೋಗ್ಬೋದ್ರಿ ಇದು?
ಇನ್ನೊಂದು ವಾರ ರೀ.
ಇನ್ನೊಂದು ವಾರನಾ? ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ 9 ಲೀಟ್ರ್ ಐತ್ರಿ.
ಒಪ್ಪತ್ತಿಗೆ 9 ಲೀಟ್ರ್.
ಒಪ್ಪಟ್ಟಿಗೆ.
ಒಂದ್ ಟೈಮಿಗೆ 9? ಒಪ್ಪತ್ತಿಗೆ 9 ಲೀಟರ್ ಹೇಳ್ತಾರ ನೋಡಿ. ವ್ಯಾಪಾರ ಏನ್ ಹೇಳಿರಿ ಕಾಕ?
75,000, 75 ರೀ.
75,000. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
70 ಬಂದ್ರ.
70,000. ಫ್ರೆಂಡ್ಸ್, ಹಸು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ? ಮೊಬೈಲ್ ನಂಬರ್
ಐತ್ರಿ, ನಮ್ಗೆ ಗುರ್ತ.
ಹೇಳಕ್ ಬರಲ್ಲ, ಸರಿ.
ಫ್ರೆಂಡ್ಸ್, ಲಕ್ಷ್ಮೇಶ್ವರ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಇದು ಚಲೋ ತೋರಿಸಿ, ಇದನ್ನ ತೋರಿಸ್ರಿ ದೊಡ್ಡದು.
ಫ್ರೆಂಡ್ಸ್, ಇಲ್ಲೊಂದು ಜವಾರಿ ಹಸು ಇದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತಾ ಇದೆ ನೋಡಿ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಹಸು ಕೂಡ ಚೆನ್ನಾಗಿದೆ. ಬ್ರದರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ಪರಶುರಾಮ್.
ಯಾವೂರು?
ಇದಾವ್ರಿ.
ಇದೇವ್ರ ಲಕ್ಷ್ಮೇಶ್ವರದವರ? ಓಕೆ, ಏನ್ ಹೇಳ್ತೀರಾ ಹಸು ವ್ಯಾಪಾರ?
30,000.
30,000. ಎಷ್ಟನೇ ಸೂಲಿಂದ ಇದು?
ಮೂರನೇ ಸಲದ್ರಿ.
ಮೂರನೇ ಸೂಲಿಂದ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗತ್ರಿ.
ಇನ್ನೊಂದು ವಾರನ? ಓಕೆ, ಇನ್ನೊಂದು ವಾರ ಅಂತ ನೋಡಿ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲು 5-6 ಐತ್ರಿ ಹಾಲು.
4ರಿಂದ 5 ಲೀಟ್ರ್.
5 ಲೀಟರ್ ಐತಿ.
ಒಪ್ಪತ್ತಿಗೆ 4ರಿಂದ 5 ಲೀಟರ್ ಹೇಳ್ತಾರೆ ನೋಡಿ.
ಇನ್ನೊಂದು ವಾರ.
ವ್ಯಾಪಾರ ಏನ್ ಹೇಳಿರಣ್ಣ?
35 ರೀ.
35. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
30 ಬಂದ್ರೆ ಬಿಡ್ತೀವಿ.
30,000. ಫ್ರೆಂಡ್ಸ್, ಹಸು 30,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
63 66 62 58 33.
ಹಾ ಹಾ, ರೈತರಣ್ಣ?
ತಂಬಾಕು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಜವಾರಿ ಹಸು ಇದು ಕೂಡ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತಾ ಇದೆ ನೋಡಿ, ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ ನೋಡಿ, ಹಸು ಕೂಡ ಚೆನ್ನಾಗಿದೆ.
ಸರಿ ಮಾರಾಯ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಗುಡ್ಡಪ್ಪ.
ಯಾವೂರು?
ರಟ್ಟಿಗೇರಿ.
ಓಕೆ, ಇಷ್ಟೆಲ್ಲ ನಮ್ಮ ರೈತರು ಬಂದಿದ್ದಾರೆ ನೋಡಿ ಇಲ್ಲಿ, ವಿಡಿಯೋ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದಾರೆ ಹಸುಗೆ. ಎಷ್ಟನೇ ಸುಲಿಂದ ಅಣ್ಣ ಹಸು ಇದು?
ಸ್ವಚ್ಛಲಣ್ಣ.
ಸ್ವಚ್ಛಲ ಫಸ್ಟ್.
ಫಸ್ಟ್ ಸುಲ.
ಓಕೆ, ಇನ್ನು ಗಬ್ಬೈತಣ್ಣ ಇದು?
ಹಾ, ಇಲ್ಲ ಆಗಿದೆ.
ಇಲ್ಲಿ ಆಗೈತೆ. ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿವಸ.
ಇನ್ನೊಂದು 15 ದಿವಸನಾ?
ಹಾ ಅಣ್ಣ.
ಓಕೆ, ವ್ಯಾಪಾರ ಏನ್ ಹೇಳಿರಣ್ಣ?
ವ್ಯಾಪಾರ 38 ಹೇಳೋಣ.
38,000.
ಹೌದು.
ಫ್ರೆಂಡ್ಸ್, ಈ ಹಸು 38,000 ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 35 ಅಣ್ಣ.
35. ಫ್ರೆಂಡ್ಸ್, ಈ ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ?
ಹಾ, ರೈತರಣ್ಣ.
ನಿಮ್ ಮೊಬೈಲ್ ನಂಬರ್ ಹೇಳಿ.
8494 879782.
ಫ್ರೆಂಡ್ಸ್, ಲಕ್ಷ್ಮೇಶ್ವರ್ ಹಸುಗಳ ಸಂತೆಯಲ್ಲಿ ಈ ತರ ಎಲ್ಲ ಹಸುಗಳೆಲ್ಲ ಬಂದಿರ್ತವೆ ನೋಡಿ. ಎಲ್ಲ ಹಸು ಎಲ್ಲ. ನಿಮ್ದ ಸೊಗರದ? ಏನ್ ಹೇಳಿರಣ್ಣ ವ್ಯಾಪಾರ?
42 ಹೇಳಿದ್ರು.
42,000. ಎಷ್ಟನೇ ಸುಲಿಂದ ಅಣ್ಣ ಇದು?
ಮೂರನೇದ್ರಿ.
ಮೂರನೇ ಸಲ.
ಹಾ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಏ ಕರ ಹಾಕಿದ್ರ, ಅದ ಕರ ಗಾಡಿ ಆಗಿದ್ರ.
ಸಾರಿ, ಕರ ಹಾಕೈತ್ರಿ ಹಾಲಿಂದ ಅಂತ ನೋಡ್ರಿ.
ಹಾ.
ಮೂರನೇ ಸುಲಿಂದಣ್ಣ?
ಹಾ, ಹಾಲು ಆರ್ ಆರ್ ಐತ್ರ.
ಓಕೆ, ಕರ ಹಾಕಿ ಎಷ್ಟು ದಿವಸ ಐತಣ್ಣ ಇದು?
8 ದಿವಸ ಆಗಿದ್ರ.
8 ದಿವಸ.
ಹಾ.
ಹಾಲಣ್ಣ?
ಹಾಲು ಆರ್ ಆರ್ ಕೊಡತ್ರ ಅದಕ್ಕೆ.
ಒಪ್ಪತ್ತಿಗೆ 6 ಲೀಟ್ರ?
ಹಾ.
ಓಕೆ, ಒಪ್ಪತ್ತಿಗೆ 6 ಲೀಟ್ರ್ ಹಾಲು ಇರುತ್ತೆ ನೋಡಿ. ಕರ ಏನು ಎಣ್ಗಾರ ಐತೆ ಊರಿಗಾರ ಐತಣ್ಣ?
ಹೆಣ್ಗರ ಹೆಣ್ಗರ.
ಗಾಡಿಯಾಗ ಐತಣ್ಣ?
ಹಾಂ.
ಏನ್ ಹೇಳಿರಣ್ಣ ವ್ಯಾಪಾರ?
42.
42,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
30, 32 ಬಂದು ಬಿಟ್ಬಿಡ್ತಾರೆ.
32 ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು 32,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ.
ಹಾಂ, ಫೈನಲ್.
ರೈತರ ವ್ಯಾಪಾರ ಮಾಡ್ತೀರಣ್ಣ?
ಹಾಂ, ಎಪ್ರೋ ಸರ್.
ವ್ಯಾಪಾರಸ್ಥರ. ಇನ್ನು ಎಷ್ಟದವಣ್ಣ ಹಸುಗಳು ನಿಮ್ ಕಡೆ ಕೇಳ್ತಾರ? ಬನ್ನಿ, ಇನ್ನೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಹಿಡ್ಕೊಪ್ಪ, ಅಲ್ಲಿ ಮಾತಾಡ ಮಾತಾಡ.
ಈ ಹಸು ಏನ್ ಹೇಳ್ತಾಣ ವ್ಯಾಪಾರ?
ಅದಕ್ಕೆ 56 ಹೇಳಿವ್ರಿ.
56. ಈ ಜವಾರಿನ ಮಿಕ್ಸ್.
ಹ್ಞೂ ರೀ. ಮಿಕ್ಸ್ ರೀ.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುದ್ದಿ.
ಎರಡನೇ ಸೂಲಿಂದ. ಓಕೆ, ಗಬ್ಬೈತಣ್ಣ ಇದು?
ಹ್ಞೂ ರೀ, ಗಬ್ರಿ.
ಇನ್ನು ಎಷ್ಟು ದಿವಸ ಹೋಗಿತ್ತು?
ಇನ್ನೊಂದು ವಾರ ಹೋಗತ್ರಿ.
ಇನ್ನೊಂದು ವಾರ ಹೋಗ್ತೈತೆ ಅಂತ ನೋಡ್ರಿ. ಎರಡನೇ ಸಲ ಹಾಲಿಗೆ ಹೆಂಗೈತಣ್ಣ?
ಹಾಂ. ಅಲ್ಲಿಗೆ ಅದ ಐದೈದು ಕೊಟ್ಟಿರ್ತೀವಿ.
ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾರೆ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರಣ್ಣ?
ಅಪ್ಪರ 56 ಹೇಳ.
56. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
44,000 ಒಂದು.
44,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ ಹಸು. ಓಕೆ, ಇದಣ್ಣ?
ಅದಕ್ಕೆ 45 ಹೇಳ.
45. ಇದು ಕರು ಇದ್ರದಣ್ಣ?
ಹಾಂ.
ಎಷ್ಟು ದಿವಸ ತಾನೆ ಇದು ಕರ ಹಾಕಿ?
ಅದು 20 ದಿವಸ ಆಗೈತೆ ನನಗೆ.
20 ದಿವಸ. ಎಣಗರ್ನ ಹೊರಿಗರ್ನ?
ಹೋರಿ ಕರು.
ಹೊರಿಗರಣ. ಎಷ್ಟನೇ ಸೂಲಿಂದ ಇದು ಕರ ಹಾಕಿರೋದು?
ಇದು ಎರಡನೇ ಸುಲ.
ಎರಡನೇ ಸೂಲಿಂದು. ಹಾಲಿಗೆ ಹೆಂಗೈತಣ್ಣ?
ಅದು 3 ಲೀಟ್ರ್ ಐತಿ.
3 ಲೀಟರ್ ಒಪ್ಪತ್ತಿಗೆ.
ಹಾಂ.
ಓಕೆ, ಒಪ್ಪತ್ತಿಗೆ 3 ಲೀಟರ್ ಹಾಲು ಇರುತ್ತೆ ನೋಡಿ. ವ್ಯಾಪಾರ ಏನ್ ಹೇಳಿ?
45 ಹೇಳ.
45,000 ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
33, 34 ಬಂದು ಬಿಡ್ತೀವಿ ನಾವು.
34 ತನಕ ಬಿಡ್ತೀರಾ. ಓಕೆ, 33ರಿಂದ 34,000ವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಊರು ತೊಗೊಂಡ್ರಿ ಈಗ.
ಇವು ಅಣ್ಣವ್ರು ತಗೊಂಡಾರ್ರಿ.
ಹಾಂ, 34.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮ್ಗೆ, ಒಂದು 3 ಹಸುಗಳು. ಬ್ರದರ್ ಇಲ್ಲಿ ಹಸುಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಇವ್ರಿಗೆ ಕರೆ ಮಾಡ್ಬೋದು ನೋಡಿ. ತಗೊಳ್ಳೋ ಮುಂಚೆ ಪ್ರತಿಯೊಂದು ಹಸು ಪರಿಶೀಲನೆ ಮಾಡಿ ತಗೊಳ್ಳಿ. ಅಲ್ಲಿ ನಿಂತ್ಕೊಂಡು ಮೊಬೈಲ್ ನಂಬರ್ ಹೇಳೋಣ.
99
ಅಲ್ಲಿ ನಾನು ಹಸು ಮುಂದೆ.
99 45248541.
ಹಾ, ಇಲ್ಲಿ ಪ್ರತಿ ಸಂತೆ ಇರ್ತಾರಾ?
ಹಾಂ.
ಫ್ರೆಂಡ್ಸ್, ಲಕ್ಷ್ಮೇಶ್ವರ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಹಸುಗಳ ಪ್ಯಾಟಿ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.